ಆತ್ಮೀಯ ಕನ್ನಡದ ವಿದ್ಯಾರ್ಥಿಗಳೇ, ತಮಗೆಲ್ಲ ಮತ್ತೊಮ್ಮೆ ಆನ್ಲೈನ್ ಕನ್ನಡ ತರಗತಿಗೆ ಸ್ವಾಗತ. ನಾನು ಕುಮಾರ್ ತಳವಾರ್. ಈಗ ಈಗಾಗಲೇ ನಾವೇನು ಮಾಡೀವಪ್ಪ ಅಂತಂದ್ರೆ, ಹಿಂದಿನ ತರಗತಿಗಳಲ್ಲಿ ಈ ಒಂದು ಕನ್ನಡ ಕಟ್ಟುವ ಕೆಲಸ ಏನಿದೆ ಆ ಒಂದು ಪಾಠದ ಎಲ್ಲವನ್ನೂ ಕೂಡ ನಾವು ನೋಡಿದ್ದೇವೆ. ಕೊನೆಯ ಒಂದು ಭಾಗ ಏನಿದೆ, ಈ ಐದು ಅಂತ ಏನಿದೆ ಆ ಒಂದು ಭಾಗವನ್ನು ಮಾತ್ರ ನಾವು ಬಿಟ್ಟಿದ್ದೇವೆ. ಇನ್ನು ಅದನ್ನಷ್ಟು ಈ ಒಂದು ತರಗತಿಯಲ್ಲಿ ನಾವು ಮುಗಿಸಿ ಏನು ಮಾಡೋಣಪ್ಪ ಅಂತಂದರೆ, ಇವತ್ತಿಗೆ ಈ ಒಂದು ಪಾಠವನ್ನು ಮುಗಿಸೋಣ ಅಂತ ಹೇಳ್ತಾ, ಈಗ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಇವರು ಅಂತ ನೋಡೋಣ. ಎಲ್ಲಿವರೆಗೆ ಕನ್ನಡ ನಮ್ಮ ಆಡಳಿತ ಶಿಕ್ಷಣದಲ್ಲಿ ಪ್ರಥಮವೂ ಪ್ರಧಾನವೂ ಆಗಿರುವುದಿಲ್ಲವೋ, ಎಲ್ಲಿವರೆಗೆ ಅದು ಜನಜೀವನವನ್ನು ತುಂಬಿಕೊಳ್ಳುವುದಿಲ್ಲವೋ, ಎಲ್ಲಿವರೆಗೆ ಕನ್ನಡಿಗರು ಸ್ವಾಭಿಮಾನಿಗಳಾಗುವುದಿಲ್ಲವೋ ಅಲ್ಲಿವರೆಗೂ ಕನ್ನಡದ ಸಮಸ್ಯೆಗಳು ಇದ್ದೇ ಇರುತ್ತವೆ ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ. ಎಲ್ಲಿವರೆಗೆ ನಮ್ಮ ಆಡಳಿತದೊಳಗೆ ಎಲ್ಲ ಅಂದರೆ ಸರ್ಕಾರಿಯ ಎಲ್ಲ ಕಚೇರಿಗಳಲ್ಲಿ ಕನ್ನಡ ಕಡ್ಡಾಯವಾಗಿ ಕನ್ನಡವನ್ನು ಬಳಸ್ತಕ್ಕಂಥದ್ದು ಅಂತೇಳಿ. ಸೊ ಹೀಗಾಗಿ ಅಲ್ಲಿ ಆಡಳಿತದಲ್ಲಿ ಕನ್ನಡ, ಆಮೇಲೆ ಶಿಕ್ಷಣದಲ್ಲಿ ಪ್ರಥಮವಾಗಿ ಕನ್ನಡಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಕ್ಕಂಥದ್ದು, ಆಮೇಲೆ ಮುಖ್ಯವಾಗಿ ಅದೇ ಒಂದು ಪ್ರಧಾನಪ ಅನ್ನುವ ಹಾಗೆ, ಆಮೇಲೆ ಎಲ್ಲಿವರೆಗೆ ಜನಜೀವನದೊಳಗೆ ಅದು ಇದು ಆಗುವುದಿಲ್ಲವೋ, ಅದು ಜನಜೀವನದೊಳಗಡೆ ಬೆರೆತುಕೊಳ್ಳುವುದಿಲ್ಲವೋ, ಎಲ್ಲಿವರೆಗೆ ಕನ್ನಡಿಗರಲ್ಲಿ ಸ್ವಾಭಿಮಾನ ಅಂತಕ್ಕಂಥದ್ದು ಉಕ್ಕುವುದಿಲ್ಲವೋ ಅಲ್ಲಿಯವರೆಗೆ ಏನಪ್ಪ ಅಂತಂದರೆ ಆ ಕನ್ನಡಕ್ಕೆ ಸಮಸ್ಯೆಗಳು ತಪ್ಪಿದ್ದಲ್ಲ ಅನ್ನುವ ವಿಚಾರವನ್ನು ಹಾಮಾನಾಯಕರು ಹೇಳ್ತಾ ಇದ್ದಾರೆ. ಆಮೇಲೆ ಸರ್ಕಾರ ಮತ್ತು ಸಾರ್ವಜನಿಕರು ಇಬ್ಬರೂ ಈ ಜವಾಬ್ದಾರಿಯನ್ನು ನಿರ್ವಹಿಸಬೇಕು. ಈ ಒಂದು ಕೇವಲ ಇಲ್ಲಪ್ಪ ಈ ಕೆಲಸ ಕನ್ನಡವನ್ನು ಕಟ್ಟುವ ಕೆಲಸ ಸರ್ಕಾರದ ಕೆಲಸ ಅಂತೇಳಿ ಜನಸಾಮಾನ್ಯರು ಸರ್ಕಾರದ ಮೇಲೆ ಹಾಕೋದು, ಸರ್ಕಾರ ಏ ನಮ್ಮದು ಅಷ್ಟೇ ಅಲ್ಲ ನಿಮ್ಮ ಪಾಲು ಐತಿ ಅಂಥೇಳಿ ಅದು ತನ್ನ ಜವಾಬ್ದಾರಿಯನ್ನು ಮರೆತು ಈ ಒಂದು ಸಾರ್ವಜನಿಕರ ಮೇಲೆ ಹಾಕೋದು, ಇದರಿಂದ ಕನ್ನಡ ಬೆಳೆಯುವುದಿಲ್ಲ. ಅಲ್ಲಿ ಇಬ್ಬರ ಪಾಲುದಾರಿಕೆ, ಇಬ್ಬರ ಭಾಗವಹಿಸುವಿಕೆ, ಈ ಇಬ್ಬರದೂ ಕೂಡ ಅಷ್ಟೇ ಏನಿದೆ ಕೊಡುಗೆ ಬೇಕಾಗ್ತದೆ ಅಂತಕ್ಕಂಥದ್ದು. ಸೊ ಹೀಗಾಗಿ ಎಲ್ಲವನ್ನು ಸರ್ಕಾರದ ಮೇಲೆ ಹಾಕಿ ನಾವು ಹೊಣೆಯನ್ನು ತಪ್ಪಿಸಿಕೊಳ್ಳುವಂತಿಲ್ಲ ಅಂತೇಳಿ, ಎಲ್ಲವನ್ನೂ ಕೂಡ ನಾವು ಸರ್ಕಾರದ ಮೇಲೆ ಹಾಕಿ ನಮ್ಮ ಒಂದು ಜವಾಬ್ದಾರಿಯಿಂದ ನುಣಿಚಿಕೊಳ್ಳಿಕ್ಕೆ ನಾವು ಆಗೋದಿಲ್ಲ ಅನ್ನೋ ವಿಚಾರವನ್ನು ಅವರು ಹೇಳ್ತಾ ಇದ್ದಾರೆ. ಪ್ರತಿಯೊಬ್ಬ ಕನ್ನಡಿಗನು ಪ್ರತಿಯೊಂದು ಅಂಗುಲದಲ್ಲಿಯೂ ಕನ್ನಡಿಗನಾಗಬೇಕು. ಬರೀ ಹೆಂಗಪ್ಪ ಅಂದ್ರೆ ಅದ ಹೇಳಿದ್ದೆ ಅಲ್ಲ ಮೊನ್ನೆ, ನಾವು ನವೆಂಬರ್ ಒಂದರ ಕನ್ನಡಿಗರಲ್ಲ, ನಂಬರ್ ಒನ್ ಕನ್ನಡಿಗರು ಆಗಬೇಕು ಅಂತೇಳಿ. ಹೀಗಾಗಿ ಕೇವಲ ನವೆಂಬರ್ ಒಂದು ಬತ್ತಪ್ಪ ಅಂತಂದ್ರೆ ಮಾತ್ರ ಕನ್ನಡಿಗರು ಅಥವಾ ಕನ್ನಡ ಅಭಿಮಾನ ಧ್ವಜ ಹಾರಿಸ್ತಕ್ಕಂಥದ್ದು, ನಾವು ಶಾಲ್ಗಳನ್ನು ಹಾಕಿಕೊಂಡು ಸುತ್ತಾಡ್ತಕ್ಕಂಥದ್ದು, ಫೋಟೋ ತೆಗೆಸಿಕೊಳ್ತಕ್ಕಂಥದ್ದು ಇದಷ್ಟೇ ಸೀಮಿತವಾಗಬಾರ್ದು. ಆ ಒಂದು ಪ್ರತಿಯೊಂದು ಅಂಗುಲದಲ್ಲಿಯೂ ಆ ಒಂದು ಕನ್ನಡಿಗರು ನಾವು ಆಗಬೇಕು. ಆಗ ಮಾತ್ರ ಅನೇಕ ಸಮಸ್ಯೆಗಳಿಗೆ ಆ ಒಂದು ಪರಿಹಾರ ಅಂತಕ್ಕಂಥದ್ದು ದೊರಕ್ತದ ಅನ್ನೋ ವಿಚಾರವನ್ನು ಅವರು ಇಲ್ಲಿ ಹೇಳ್ತಾ ಇದ್ದಾರೆ. ಆಮೇಲೆ ಮುಂದೆ ಏನು ಹೇಳ್ತಾರಪ್ಪ ಅಂತಂದರೆ, ಆಗ ಮಾತ್ರ ಅನೇಕ ಸಮಸ್ಯೆಗಳಿಗೆ ಪರಿಹಾರ ದೊರಕುತ್ತದೆ ಎನ್ನುವ ವಿಚಾರವನ್ನು ಹೇಳ್ತಾ ಇದ್ದಾರೆ. ಕನ್ನಡ ಕನ್ನಡ ಎನ್ನುವ ನಾವು ನಮ್ಮನ್ನೇ ಪ್ರಶ್ನಿಸಿಕೊಳ್ಳುವುದು ತೀರಾ ಅಗತ್ಯ. ಕನ್ನಡ ಕನ್ನಡ ಅಂತೇಳಿ ಅಂತಕ್ಕಂಥವ್ರು ನಾವು ನಮ್ಮನ್ನು ಒಂದು ಪ್ರಶ್ನೆ ಮಾಡಿಕೊಳ್ತಕ್ಕಂಥದ್ದು, ಅಂದರೆ ನಾವು ಎಷ್ಟು ಇದು ಮಾಡಿದ್ದೇವೆ, ಕನ್ನಡಕ್ಕೆ ನಮ್ಮ ಕೊಡುಗೆ ಏನು ಅಂತೇಳಿ ನಾವೇ ನಮ್ಮಷ್ಟಕ್ಕೆ ನಾವು ಪ್ರಶ್ನೆ ಮಾಡಿಕೊಳ್ತಕ್ಕಂಥದ್ದು, ಆತ್ಮವಿಮರ್ಶೆ, ಆತ್ಮಾವಲೋಕನ ಮಾಡಿಕೊಳ್ತಕ್ಕಂಥದ್ದು ಅಂಥೇಳಿ ಅದು ತುಂಬ ಅಗತ್ಯವಾಗಿದೆ. ಕನ್ನಡ ಹೇಳುವುದಕ್ಕೆ ಮಾತ್ರ ಅಲ್ಲ, ಅನುಸರಿಸುವುದಕ್ಕೂ ಕೂಡ ಎಂದು ಎಷ್ಟು ಜನ ತಿಳಿದಿದ್ದೇವೆ. ಬರೀ ಕನ್ನಡ ಅಂತಕ್ಕಂಥದ್ದು ಬರೀ ಹೇಳೋದಷ್ಟೇ ಅಲ್ಲ, ಅದರ ಜೊತೆಗೆ ಅನುಸರಿಸುವುದಕ್ಕೂ ಕೂಡ ಅದು ಇದೆ ಅನ್ನೋದನ್ನು ನಾವು ಎಷ್ಟು ಜನ ಮನಗಂಡಿದ್ದೇವೆ, ಎಷ್ಟು ಜನ ತಿಳಿದುಕೊಂಡಿದ್ದೇವೆ ಅಂತಕ್ಕಂಥದ್ದು. ನಮ್ಮ ಮಕ್ಕಳನ್ನು ಯಾವ ಶಾಲೆಗಳಲ್ಲಿ ಓದಿಸುತ್ತಿದ್ದೇವೆ? ಆತ್ಮೀಯ ವಿದ್ಯಾರ್ಥಿಗಳೇ, ಅದು ಸ್ವಲ್ಪ ಮುಂದಿನ ಭಾಗವನ್ನು ನೀವು ಒಂದು ಸ್ವಲ್ಪ ಪುಸ್ತಕ ಮುಂದೆ ಇಟ್ಕೊಂಡು ನೋಡಿ, ನಾನು ಹಾಗೆ ಹೇಳ್ತಾ ಹೋಗ್ತೀನಿ. ಒಂದು ಸ್ವಲ್ಪ ಒಂದು ಏಳೆಂಟು ಲೈನ್ ಇದೆ ಅಷ್ಟೇ. ನಮ್ಮ ಮಕ್ಕಳನ್ನು ನಾವು ಯಾವ ಶಾಲೆಗಳಲ್ಲಿ ಓದಿಸ್ತಾ ಇದ್ದೇವೆ ನೋಡ್ರಿ. ಇವಾಗ ನಾವೆಲ್ಲ ದೊಡ್ಡ ದೊಡ್ಡ ಭಾಷಣಗಳನ್ನು ಮಾಡ್ತೀವಿ. ಆಮೇಲೆ ನಮ್ಮ ಮಕ್ಕಳನ್ನು ನಾವು ಈ ಇಂಗ್ಲೀಷ್ ಮಾಧ್ಯಮ ಶಾಲೆಗಳಿಗೆ ಕಳಿಸಿದರೆ ಹೇಗೆ? ಹೀಗಾಗಿ ನಾವು ಯಾವ ಶಾಲೆಗಳಲ್ಲಿ ನಮ್ಮ ಮಕ್ಕಳನ್ನು ಓದಿಸ್ತಾ ಇದ್ದೇವೆ ಅಂತಕ್ಕಂಥದ್ದು, ನಾವು ಯಾವ ಪತ್ರಿಕೆಗಳನ್ನು ಓದ್ತಾ ಇದ್ದೇವೆ, ಹೌದಾ? ನಾವು ಕೊಂಡು ಯಾವ ಪತ್ರಿಕೆಗಳನ್ನು ಓದ್ತಾ ಇದ್ದೇವೆ ಅಂತಕ್ಕಂಥದ್ದು. ಆಮೇಲೆ <clears throat> ನಾವು ನೋಡುವುದು ಯಾವ ಸಿನಿಮಾಗಳನ್ನು, ನಾವು ಯಾವ ಭಾಷೆಯ ಸಿನಿಮಾಗಳನ್ನು ನೋಡ್ತಾ ಇದ್ದೇವೆ, ಹೌದಾ? ಹೀಗಾಗಿ ಈ ಒಂದು ಸ್ಯಾಂಡಲ್ವುಡ್ ಅಂತಕ್ಕಂಥದ್ದು, ಚಂದನವನ ಅಂತಕ್ಕಂಥದ್ದು ನಾವೇನು ಕರಿತೀವಲ್ಲ, ಅದರ ಒಂದು ಮಾರುಕಟ್ಟೆಯ ಪ್ರಮಾಣ ಈ ತ ತೆಲುಗು ಇಂಡಸ್ಟ್ರಿ ಅಂದರೆ ಟಾಲಿವುಡ್ ಅಂತ ಏನು ಕರಿತೀವಿ ಅದು, ಆಮೇಲೆ ಕಾಲಿವುಡ್ ಅಂತೇಳಿ ಕರೀತಕ್ಕಂತಹ ತಮಿಳು ಚಿತ್ರರಂಗ, ಅದರ ಮಾರುಕಟ್ಟೆಗೆ ಕನ್ನಡ ಚಿತ್ರರಂಗವನ್ನು ಹೋಲಿಸಿದರೆ ಬಹಳ ಕಡಿಮೆ ಇದೆ. ಹೀಗಾಗಿ ಯಾವಾಗ ನಮ್ಮ ಮಾರುಕಟ್ಟೆ ಬೆಳೀತದಪ್ಪ ಅಂತಂದರೆ ನಾವು ಕನ್ನಡ ಚಿತ್ರಗಳನ್ನು ಈ ದುಡ್ಡು ಕೊಟ್ಟು ನೋಡ್ತಕ್ಕಂಥದ್ದು, ಹೆಚ್ಚೆಚ್ಚು ನೋಡ್ತಕ್ಕಂಥದ್ದು ಆದಾಗ ಮಾತ್ರ ಅದು ಸಾಧ್ಯವಾಗ್ತದೆ ಅಂತಕ್ಕಂಥದ್ದು. ಇಲ್ಲಿ ಆ ಒಂದು ವಿಚಾರವನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ, ಮುಂದೆ ನಮ್ಮ ಮನೆಯ ಬೋರ್ಡು ಯಾವ ಭಾಷೆಯಲ್ಲಿದೆ, ನಮ್ಮ ಮನೆಯ ಒಂದು ಬೋರ್ಡು ಯಾವ ಭಾಷೆಯಲ್ಲಿ ನಾವು ಹಾಕಿದ್ದೇವೆ, ನಮ್ಮ ಲೆಟರ್ ಹೆಡ್ಗಳು ಅಚ್ಚಾಗಿರುವುದು, ನಮ್ಮ ಮನೆಯ ಲಗ್ನ ಪತ್ರಿಕೆಗಳು ಅಚ್ಚಾಗಿರುವುದು ಯಾವ ಭಾಷೆಯಲ್ಲಿ, ಹೌದಾ? ನಮ್ಮ ಲೆಟರ್ ಹೆಡ್ಗಳು, ಸಂಘಟನೆಯ ಲೆಟರ್ ಹೆಡ್ಗಳು ಏನಿರ್ತಾವಲ್ಲ ಅವು ಆಗಿರ್ಬೋದು. ಅದರ ಜೊತೆಗೆ ನಮ್ಮ ಮನೆಯ ಲಗ್ನ ಪತ್ರಿಕೆಗಳು ಏನಿರ್ತಾವಲ್ಲ ಅದರಲ್ಲಿ ನಾವು ಯಾವ ಭಾಷೆಯನ್ನು ಬಳಸ್ತಾ ಇದ್ದೇವೆ.
ನಾವು ಬ್ಯಾಂಕ್ ಒಳಗೆ ಚೆಕ್ಕು ಬರೆಯೋದು ಕನ್ನಡದಲ್ಲೇ, ಅಂದರೆ ನಾವು ಕನ್ನಡದಲ್ಲಿ ಚೆಕ್ಕನ್ನು ಬರಿತಾ ಇದ್ದೀವೇನು? ನಾವು ಬರೆಯುವ ಕಾಗದ ಪತ್ರಗಳಲ್ಲಿ ಎಷ್ಟು ಭಾಗ ಕನ್ನಡ ಇದೆ? ನಾವು ಎಷ್ಟು ಭಾಗ ಕನ್ನಡವನ್ನು ನಮ್ಮ ಕಾಗದ ಪತ್ರಗಳಲ್ಲಿ ಬಳಸ್ತಾ ಇದ್ದೇವೆ? ಇಂಥ ನೂರು ಪ್ರಶ್ನೆಗಳನ್ನು ನಮಗೆ ನಾವೇ ಕೇಳಿಕೊಳ್ಬೇಕು ಅಂಥೇಳಿ ಹಾಮಾನಾಯಕರು ಹೇಳ್ತಾ ಇದ್ದಾರೆ. ಅವುಗಳ ಉತ್ತರ ನಮ್ಮನ್ನು ಚುಚ್ಚದೇ ಇದ್ದರೆ ಮಾತ್ರ ನಾವು ಕನ್ನಡವನ್ನು ಕುರಿತು ಮಾತನಾಡಲು ಯೋಗ್ಯತೆ ಗಳಿಸಿಕೊಂಡಿದ್ದೇವೆ ಅಂಥೇಳಿ ಅರ್ಥ. ಇಲ್ಲಿ ಆ ಉತ್ತರಗಳು ಹೌದಲ್ಲ, ನಾನು ತಪ್ಪು ಮಾಡಿದ್ದೇನೆ, ನಾನಿಲ್ಲಿ ಸರಿಪಡಿಸ್ಕೊಳ್ಬೇಕು ಅಂತಕ್ಕಂತಹ ಆ ಆ ಉತ್ತರಗಳು, ಆ ನಾವೇನು ಪ್ರಶ್ನೆ ಕೇಳ್ಕೊಂಡಿರ್ತೇವಲ್ಲ ಅದಕ್ಕೆ ಆ ಉತ್ತರಗಳು ನಮ್ಮನ್ನು ಚುಚ್ಚದೇ ಇದ್ದರೆ ಏನಪ್ಪ ಅಂತಂದ್ರೆ ಆ ಒಂದು ಯೋಗ್ಯತೆ ನಮಗಿಲ್ಲ ಅಂತೇಳಿ. ಆ ಉತ್ತರಗಳು ಅಂದರೆ ಆ ಉತ್ತರಗಳು ಚುಚ್ಚದೇ ಇದ್ದರೆ ಮಾತ್ರ ನಾವು ಏನಪ್ಪ ಅಂತಂದರೆ ಆ ಯೋಗ್ಯತೆನ ಗಳಿಸ್ಕೊಂಡಿದ್ದೇವೆ, ಇಲ್ಲಪ್ಪ ನಾನು ಸುದ್ದಿದ್ದೀನಿ ಅಂತೇಳಿ ಅನ್ನೋ ಒಂದು ಅರ್ಥದೊಳಗೆ. ಅದಕ್ಕೆ ಇಲ್ಲಿ ಏನಪ್ಪ ಅಂತಂದರೆ ಆ ಉತ್ತರಗಳು ನಮ್ಮನ್ನು ಚುಚ್ಚಾಕತ್ತಪ್ಪ ಅಂತಂದ್ರೆ ಆ ಯೋಗ್ಯತೆಯಲ್ಲಿ ನಮಗಂದ್ರೆ ನಾವು ಎಲ್ಲೋ ಎಡವಿದ್ದೇವೆ, ತಪ್ಪು ಮಾಡಿದ್ದೇವೆ ಅಂಥೇಳಿ ಅದು ಗೊತ್ತಾಗ್ತದೆ ಅಂತೇಳಿ. ಸೊ ಹೀಗಾಗಿ ಕನ್ನಡಿಗರು ಮೊದಲು ಕನ್ನಡದವರಾಗಬೇಕು ಅಂಥೇಳಿ ಹೇಳುವ ಮೂಲಕ ಈ ಒಂದು ತಮ್ಮ ಮಾತುಗಳಿಗೆ ಅವರು ವಿರಾಮವನ್ನು ಇಡ್ತಾರೆ ಅಂತಕ್ಕಂಥದ್ದು. ಹೀಗಾಗಿ ಮೊದಲು ಕನ್ನಡಿಗರು ಏನು ಮಾಡಬೇಕಪ್ಪ ಅಂತಂದರೆ ಈ ಕನ್ನಡದವರಾಗಬೇಕು, ಆಮೇಲೆ ಉಳಿದಿರ್ತಕ್ಕಂತಹ ವಿಚಾರ ಅನ್ನುವ ಮೂಲಕ ಇಲ್ಲಿ ಹಾಮಾನಾಯಕರು ಇಲ್ಲಿಯವರೆಗೆ ಕನ್ನಡ ಕಟ್ಟುವ ಕೆಲಸ ಅನ್ನುವ ಒಂದು ಲೇಖನದ ಮೂಲಕ ಈ ಕನ್ನಡಿಗರಲ್ಲಿ ಒಂದು ಜಾಗೃತ ಪ್ರಜ್ಞೆಯನ್ನು ಮೂಡಿಸುವ ಪ್ರಯತ್ನವನ್ನು ಅವರು ಮಾಡಿದ್ದಾರೆ. ಹೀಗಾಗಿ ಈ ಒಂದು ಪಾಠದ ಮುಖಾಂತರವಾಗಿ ಕೇವಲ ಏನಪ್ಪ ಅಂತಂದರೆ ನಿಮಗೆ ಈ ಪಾಠ ಅಂತಕ್ಕಂಥದ್ದು ಕೇವಲ ಪರೀಕ್ಷೆಗೆ ಮಾತ್ರ ಸೀಮಿತವಾದುದಲ್ಲ, ನಿಮ್ಮಲ್ಲಿಯೂ ಕೂಡ ಒಳಗೆ ಇರ್ತಕ್ಕಂತಹ ಒಂದು ಕನ್ನಡ ಅಭಿಮಾನವನ್ನು ಅದು ಹೊರತರ್ತಕ್ಕಂಥದ್ದು, ಜಾಗೃತಗೊಳಿಸ್ತಕ್ಕಂತಹ ಒಂದು ವಿಚಾರವನ್ನು ಇಟ್ಕೊಂಡು ಆ ಪ ಲೇಖನವನ್ನು ನಿಮ್ಮ ಪಠ್ಯಕ್ಕೆ ಅಳವಡಿಸಿದ್ದಾರೆ. ಹೀಗಾಗಿ ನೀವುಗಳು ಕೂಡ ಏನು ಮಾಡ್ರಪ್ಪ ಅಂತಂದರೆ ಇದರ ಜೊತೆಗೆ ನೀವುಗಳು ಕೂಡ ಈ ಒಂದು ಕನ್ನಡ ಕಟ್ಟುವ ಕೆಲಸದಲ್ಲಿ, ಆ ಒಂದು ಕಾಯಕದಲ್ಲಿ ನೋಡಿ, ಮೊನ್ನೆ ಯಡಿಯೂರಪ್ಪನವರು ಘೋಷಣೆ ಮಾಡಿದ್ದಾರೆ, ಎರಡು ಸಾವಿರದ ಇಪ್ಪತ್ತನ್ನು ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೊಂದನೆಯ ನವೆಂಬರ್ವರೆಗೆ ಇದನ್ನು ಕನ್ನಡ ಕಾಯಕ ವರ್ಷ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಹೀಗಾಗಿ ನೀವು ಕೂಡ ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ ಎಂದಂತಹ ಕುವೆಂಪು ಏನು ಹೇಳಿದಾರಲ್ಲ, ಕಲ್ಪವೃಕ್ಷ ಅಂತಂದ್ರೆ ಅಷ್ಟು ಎತ್ತರಕ್ಕೆ ನೀವು ಬೆಳಿತೀರಿ, ಕನ್ನಡಕ್ಕಾಗಿ ನೀವು ಕೈ ಎತ್ತಿದ್ರಪ್ಪ ಅಂತಂದ್ರೆ ಅಷ್ಟು ಎತ್ತರಕ್ಕೆ ಬೆಳಿತೀರಿ ಅಂತೇಳಿ. ಹಂಗಂತ ಹೋಗಿ ಯಾರನ್ನೂ ಬಡಿಯೋದಲ್ಲ, ನೀವು ಪ್ರತಿಯೊಂದು ಸಂದರ್ಭಗಳಲ್ಲೂ ಕನ್ನಡತನ ನಮ್ಮತನವನ್ನು ಅಳವಡಿಸಿಕೊಂಡಿರಪ್ಪ ಅಂತಂದರೆ ನೀವು ಬಹಳ ಎತ್ತರಕ್ಕೆ ಬೆಳಿತೀರಿ ಅನ್ನುವ ವಿಚಾರವನ್ನು ಕುವೆಂಪು ಹೇಳಿದರು. ಆ ಅರ್ಥದೊಳಗೆ ನೀವುಗಳು ಕೂಡ ಏನು ಮಾಡ್ರಿ, ಈ ಒಂದು ಪಠ್ಯದ ಜೊತೆಗೆ ಇದನ್ನು ಪರೀಕ್ಷೆಗೆ ಓದಿಕೊಳ್ಳೋದರ ಜೊತೆ ಜೊತೆಗೆ ನಿಮ್ಮಲ್ಲಿಯೂ ಕೂಡ ಕನ್ನಡ ಅಭಿಮಾನವನ್ನು ಬೆಳೆಸ್ಕೊಳ್ರಿ ಅಂತ ಹೇಳ್ತಾ, ಇಲ್ಲಿವರೆಗೆ ನಾವೇನು ಮಾಡಿದ್ದೇವಪ್ಪ ಅಂದರೆ ಒಂದು ಮೂರ್ನಾಲ್ಕು ತರಗತಿಗಳಲ್ಲಿ ಕನ್ನಡ ಕಟ್ಟುವ ಕೆಲಸದ ಬಗ್ಗೆ ಮಾತನಾಡಿದ್ದೇವೆ. ಮಾತನಾಡಿ ಈ ಒಂದು ಸಾಕಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದ್ದೇವೆ ಅಂತೇಳಿ ಅಂದ್ಕೊಳ್ತೇನೆ. ಮತ್ತೆ ನಿಮಗೇನಾದರೂ ಸಮಸ್ಯೆ ಇದ್ದರೆ ನೀವು ಇದು ಮಾಡಿ, ನೀವೆಲ್ಲ ನನಗೆ ವಾಟ್ಸಪ್ ಮುಖಾಂತರವಾಗಿ ಸಂಪರ್ಕವನ್ನು ಮಾಡಿರಿ ಅಂತ ಹೇಳ್ತಾ ಇಂದಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.